ನಮಸ್ತೆ, ನಾನಿವತ್ತು rambutan ಕೃಷಿಯ ಪರಿಚಯ ಮತ್ತೆ ಅದರ ಬಗ್ಗೆ ಸ್ವಲ್ಪ ವಿವರಣೆ ಕೊಡ್ಲಿಕ್ಕೆ ಬಂದಿದ್ದೇನೆ. rambutan ಕೃಷಿ ಒಂದು ಉಪಬೆಳೆಯಾಗಿ ಮಾಡ್ಲಿಕ್ಕೆ ತುಂಬಾ ಸೂಕ್ತವಾದಂತದ್ದು. ಈಗ ಅಡಿಕೆ ಅಡಿಕೆ ತೆಂಗು ತೆಂಗು ಮಾಡುವವರೆಲ್ಲ ಜಾಗ ಇದ್ರೆ rambutan ಕೃಷಿಯನ್ನು ಕೂಡ ಚೆನ್ನಾಗಿ ಮಾಡಬಹುದು. ಉತ್ತಮವಾದ ಮಾರುಕಟ್ಟೆ ಇದೆ, ತಿನ್ಲಿಕ್ಕೂ ಕೂಡ ತುಂಬಾ ರುಚಿಯಾದಂತದ್ದು. ಇದು ನೋಡಿ rambutan ಹಣ್ಣುಗಳು. ಇದರಲ್ಲಿ ತುಂಬಾ ವೆರೈಟಿಗಳಿವೆ. ಈಗ ಸಾಧಾರಣವಾಗಿ ಕರಾವಳಿ ಪ್ರದೇಶದಲ್ಲೆಲ್ಲ ಎನ್ ಏಯ್ಟೀನ್ ಮತ್ತೆ rongrien ವೆರೈಟಿ ತುಂಬಾ ಫೇಮಸ್ ಆಗಿರುವಂತದ್ದು. ಈಗ ಹೊಸ ಹೊಸ ವೆರೈಟಿಗಳು ಬಂದಿದೆ. ಡ್ರಾಪಿಂಗ್ಸ್ ಕಡಿಮೆ ಆಗ್ಲಿಕ್ಕೋಸ್ಕರ, ಇಳುವರಿ ಜಾಸ್ತಿ ಸಿಗ್ಲಿಕ್ಕೋಸ್ಕರ ಬೇರೆ ಬೇರೆ ವೆರೈಟಿ ಬಂದಿದೆ. ಎನ್ ಐ ಟಿಯ ಬಗ್ಗೆ, ಎನ್ ಏಯ್ಟೀನ್ ಬಗ್ಗೆ ಸ್ವಲ್ಪ ಒಂದು ಸಣ್ಣ ವಿವರಣೆ. ಎನ್ ಏಯ್ಟೀನ್ ಹಣ್ಣು ಇದೆಲ್ಲ ನೀವು ನೋಡುವಂತದ್ದು ಎನ್ ಏಯ್ಟೀನ್ ಒಳ್ಳೆಯ ಸೈಜ್ ಬರ್ತದೆ. ಸಾಧಾರಣ ಹದಿನೆಂಟು ಹಣ್ಣುಗಳಿಗೆ ಒಂದು ಕೆಜಿಯಷ್ಟು ಭಾರ ತೂಗ್ತದೆ. ಅದಕ್ಕೋಸ್ಕರ ಇದಕ್ಕೆ ಎನ್ ಏಯ್ಟೀನ್ ಅಂತ ಹೆಸರು. ಕೇರಳ ಮೂಲದಿಂದ ಹೆಚ್ಚಾಗಿ ನಮ್ಮ ಪ್ರದೇಶಕ್ಕೆ ಕೂಡ ಬಂದದ್ದು. ಕರಾವಳಿಯ ಪ್ರದೇಶಗಳು ಇದಕ್ಕೆ ತುಂಬಾ ಸೂಟ್ ಆಗ್ತದೆ. ಕರಾವಳಿ ಕೃಷಿಕರಿಗೆ ಇದು ಸೂಕ್ತವಾದಂತಹ ಒಂದು ಉಪಬೆಳೆ. ಹೆಚ್ಚಿನ ವೆರೈಟಿಗಳೆಲ್ಲ ವಿಯೆಟ್ನಾಂ, ಸಿಂಗಾಪುರ್, ಮಲೇಷ್ಯಾ ಮೂಲದಂಥದ್ದು. ಅದೆಲ್ಲವೂ ಶ್ರೀಲಂಕಾಕ್ಕೆ ಬಂದು ಶ್ರೀಲಂಕಾದಿಂದ ನಮ್ಮ ದೇಶಕ್ಕೆ ಬಂದಿದೆ. ಬಂದು ಸಾಧಾರಣ ಒಂದು ನೂರು ವರ್ಷಕ್ಕಿಂತ ಹೆಚ್ಚಾಗಿದ್ರು ಕೂಡ ನಮ್ಮ ದೇಶಕ್ಕೆ ಬಂದು ಇತ್ತೀಚೆಗೆ ಒಂದು ಐದಾರು ವರ್ಷದಿಂದ ತುಂಬಾ ಫೇಮಸ್ ಆಗ್ತಾ ಇದೆ rambutan ಕೃಷಿ. rambutan ಕೃಷಿಗೆ ಬಿಸಿಲು ಸೂಕ್ತ, ಓಪನ್ ಸ್ಪೇಸ್ ಬೇಕು. ಇದು ಸ್ವಲ್ಪ ದೂರ ದೂರಕ್ಕೂ ನಾಟಿ ಮಾಡ್ಬೇಕಾಗ್ತದೆ. ಸಾಧಾರಣ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಅಡಿಗಳಿಗೆ ಒಂದರಂತೆ ಇಪ್ಪತ್ತೈದು ಅಡಿಗಳೇ ಸೂಕ್ತ ಅಂತ ಹೇಳ್ತಾರೆ. ಇಪ್ಪತ್ತೈದು ಅಡಿಗಳಿಗೆ ನಾವು ನಾಟಿ ಮಾಡಿದ್ರೆ ತುಂಬಾ ಚೆನ್ನಾಗಿ ಇಳುವರಿ ಬರ್ತದೆ. ಪ್ರೂನಿಂಗ್ ಸ್ವಲ್ಪ ಕಡಿಮೆ ಮಾಡಿದ್ರು ಸಾಕಾಗ್ತದೆ, ಮೇಂಟೆನೆನ್ಸ್ ಕಡಿಮೆ. ಸ್ವಲ್ಪ ವರ್ಷಗಳ ಹಿಂದೆ ಹದಿನೈದು ಅಡಿಗೊಂದರಂತೆ ನಾವು ನಾಟಿ ಮಾಡ್ತಾ ಇದ್ದೆವು ಕೃಷಿಕರೆಲ್ಲ. ಆದ್ರೆ ಅದು ಒಂದು ನಾಲ್ಕು ವರ್ಷ ಆಗುವಾಗ ತುಂಬಾ ಚೆನ್ನಾಗಿ ಬೆಳೆದು, ತುಂಬಾ ಬಂಬಲವಾಗಿ ಬೆಳೆದು ಹತ್ರ ಹತ್ರ ಆಗಿ ಇಳುವರಿ ಕಡಿಮೆ ಆಗ್ತದೆ. ಬಿಸಿಲು ಬರುದು, ಗಾಳಿ ಬರುದು ಕಡಿಮೆ ಆದ ಕೂಡಲೇ ಇಳುವರಿ ಕೂಡ ಕಡಿಮೆ ಆಗ್ತದೆ. ಹಾಗಾಗಿ ಇಪ್ಪತ್ತೈದು ಅಡಿಗಳು ಸೂಕ್ತ ಅಂತ ಹೇಳಿ ಹೇಳ್ತಾರೆ. ಇಪ್ಪತ್ತೈದು ಅಡಿಗೊಂದರಂತೆ ನಾವು ಬೆಳೆದ್ರೆ ಒಂದು ಎಕರೆಗೆ ಸಾಧಾರಣವಾಗಿ ಒಂದು ಎಪ್ಪತ್ತು ಗಿಡಗಳಷ್ಟು ಬರ್ತದೆ. ಎರಡು ಅಡಿ ಉದ್ದ ಅಗಲ ಆಳದಾಗೆ ಗುಂಡಿ ಮಾಡಿ ನಾವು rambutan ನಾಟಿ ಮಾಡಬಹುದು. ಬೇರೆ ಬೇರೆ ವಿಧದ, ಬೇರೆ ಬೇರೆ ಪ್ರಾಯದ, ಬೇರೆ ಬೇರೆ ವೆರೈಟಿಯ rambutan ಗಿಡಗಳು ನಮ್ಗೆ ನರ್ಸರಿಯಲ್ಲಿ ಸಿಗ್ತದೆ. ನಿಮ್ಮ ಜಾಗಕ್ಕೆ ಯಾವುದು ಸೂಕ್ತ ಅಂತ ಹೇಳಿ ನೋಡಿಕೊಂಡು ನಾವು ನಾಟಿ ಮಾಡಿದ್ರೆ ಒಳ್ಳೇದು. ಸಾಧಾರಣ ಇಳುವರಿಗೆ ಬಂದ್ರೆ ಒಂದು ಎರಡು ವರ್ಷದಿಂದ ನಮ್ಗೆ ಇಳುವರಿ ಸ್ಟಾರ್ಟ್ ಆಗ್ತದೆ. ನಾವು ಒಂದು ವರ್ಷದ ಪ್ರಾಯದ ಗಿಡಗಳನ್ನು ತಂದು ನಾಟಿ ಮಾಡಿದ್ರೆ ಮುಂದಿನ ವರ್ಷವೇ ನಮ್ಗೆ ಹೂ ಬಂದು ಕಾಯಾಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಆದ್ರೆ ಅದನ್ನು ಕಟ್ ಮಾಡಿದ್ರೆ ಒಳ್ಳೇದು, ಪ್ರೂನಿಂಗ್ ಮಾಡಿದ್ರೆ ಒಳ್ಳೇದು. ಎರಡನೇ ವರ್ಷದಿಂದ ನಾವು ಹಣ್ಣನ್ನು ಬಿಡ್ಬೋದು. ತುಂಬಾ ಚೆನ್ನಾಗಿ ಹಣ್ಣು ಬರ್ತದೆ. ಒಂದು ಮೂರು ವರ್ಷ ಪ್ರಾಯದ ಗಿಡದಲ್ಲಿ ನಲ್ವತ್ತು ಕೆಜಿ ತನಕ ಇಳುವರಿ ಬರ್ತದೆ. ಎಲ್ಲವೂ ವರ್ಷ ವರ್ಷ ಹೋದಂತೆ ಇಳುವರಿ ಜಾಸ್ತಿ ಆಗ್ತಾ ಹೋಗ್ತದೆ. ಒಂದು ವಯಸ್ಕ ಗಿಡ, ಒಂದು ಹತ್ತು ವರ್ಷದ ಗಿಡದಲ್ಲಿ ಆ ಒಂದು ಕ್ವಿಂಟಾಲಿಗಿಂತಲೂ ಅಧಿಕ, ಒಂದು ಎರಡು ಕ್ವಿಂಟಾಲಿಗಿಂತಲೂ ಅಧಿಕವಾಗಿ ನಾವು ಇಳುವರಿ ಪಡಿಬಹುದು. ಇದರ ರೇಟ್ ಸೀಸನ್ ಅಲ್ಲಿ ವೇರಿಯೇಷನ್ ಆಗ್ತಾ ಇರ್ತದೆ. ಮಳೆಗಾಲದಲ್ಲಿ ನಮ್ಗೆ ಇಳುವರಿ ಸಿಗ್ತದೆ. ಸಾಧಾರಣ ಏಪ್ರಿಲ್ ಇಂದ ಹಿಡಿದು ಏಪ್ರಿಲ್, ಮೇ, ಜೂನ್, ಜುಲೈ ತನಕ ಇಳ್ಳಿರ್ತದೆ. ನಂತರ ಇಳ್ಳಿಲ್ಲ. ಮಳೆಗಾಲದಲ್ಲಿ ನಮ್ಗೆ ಮಾತ್ರ ನಮ್ಗೆ ಇಳ್ಳು ಸಿಗುವಂಥದ್ದು. ಅಡಿಕೆ ಕೃಷಿಯಲ್ಲಿ ನಮ್ಗೆ ಕೆಲಸಗಳು ಕಡಿಮೆ, ಮದ್ದು ಬಿಡುವಂಥದ್ದು ಬಿಟ್ಟರೆ ಹೆಚ್ಚಿನ ಕೆಲಸಗಳಿರುವುದಿಲ್ಲ. ಆ ಸಮಯದಲ್ಲಿ ನಮ್ಗೆ ಉಪಬೆಳೆಯಾಗಿ ಮಾಡಿದ್ರೆ ಅಡಿಕೆ ಕೃಷಿಗೆ ಒಂದು ಉತ್ತಮವಾದ ಆದಾಯವಾಗ್ತದೆ.
rambutan ಗಿಡ ಮಾಡುವಾಗ ಅಥವಾ ನಾಟಿ ಮಾಡುವಾಗ ಕಸಿ ಗಿಡಗಳನ್ನೇ ಸೆಲೆಕ್ಟ್ ಮಾಡಿದ್ರೆ ಒಳ್ಳೇದು. ಕಸಿ ಗಿಡಗಳಾದ್ರೆ ನಮ್ಗೆ ಬೇಗ ಇಳುವರಿ ಬರ್ತದೆ. ನಾನು ಆಗಲೇ ಹೇಳಿದ ಹಾಗೆ ಎರಡು ವರ್ಷದಲ್ಲಿ ಇಳುವರಿ ಸ್ಟಾರ್ಟ್ ಆಗ್ತದೆ. ಆದ್ರೆ ಬೀಜದ ಗಿಡದಿಂದಲೂ ನಾಟಿ ಮಾಡುವವರು ಇದ್ದಾರೆ. ಆದ್ರೆ ಒಂದು ಆರು ಏಳು ವರ್ಷವಾದರೂ ನಾವು ಕಾಯ್ಬೇಕಾಗ್ತದೆ. ಈ n eighteen ಮತ್ತೆ rongrien ಹಣ್ಣು ಪೂರ್ತಿಯಾಗಿ ಕೆಂಪಾದ ನಂತರ ನಾವು ಕೊಯ್ಬೇಕಾಗ್ತದೆ. ಕಾಯಿಯನ್ನು ಕೊಯ್ದು ಹಣ್ಣು ಮಾಡ್ಲಿಕ್ಕೆ ಆಗುದಿಲ್ಲ. ಇದು ನೋಡಿ ಪೂರ್ತಿಯಾಗಿ ಹಣ್ಣಾದಂತ rambutan ಕೊಯ್ದ ನಂತರ ಈ ರೀತಿ ಪ್ರೆಸ್ ಮಾಡಿದ್ರೆ ಆಯ್ತು. ಕಸಿ ಗಿಡಗಳಾಗಿದ್ರೆ ಇದನ್ನು ತಿನ್ನುವಾಗ ಒಳಗಿನ ಗುಳ ಅಂತ ಹೇಳ್ತೇವಲ್ಲ, ಸಿಪ್ಪೆಯಿಂದ ಚೆನ್ನಾಗಿ ಬಿಡಿಸಿ ಬರ್ತದೆ. ಇದು ನೋಡಿ ಹೀಗೆ ಬೀಜ ಕೂಡ ತುಂಬಾ ದೊಡ್ಡದಿರ್ತದೆ. ಬೀಜದಿಂದ ಮಾಡಿದ ಗಿಡ ಆದ್ರೆ ಅದು ಸುಲಭವಾಗಿ ಬಿಡಿಸಿ ಬರುವುದಿಲ್ಲ, ತಿನ್ಲಿಕ್ಕೆ ಅಷ್ಟೆಂತ ಒಳ್ಳೇದು ಅಂತ ಅನಿಸುವುದಿಲ್ಲ. ಸಿಹಿ ಇರುತ್ತದೆ, ಆದ್ರೆ ತಿನ್ಲಿಕ್ಕೆ ಅಷ್ಟು ಖುಷಿಯಾಗುದಿಲ್ಲ. ತುಂಬಾ ಸಿಹಿಯಾದ ರುಚಿ. ರಂಬುಟಾನಿಗೆ ಡ್ರಿಪ್ ಇರಿಗೇಷನ್ ಅಲ್ಲಿ ನೀರು ಕೊಟ್ಟರೆ ಉತ್ತಮ. ನಾವು ದಿನಕ್ಕೆ ಸಾಧಾರಣ ಒಂದು ಹದಿನಾರು ಲೀಟರ್ನಷ್ಟು ನೀರು ಬೇಕಾಗ್ತದೆ. ತುಂಬಾ ಬಿಸಿಲಿಗೆ ನೀರು ಕೊಡದೇ ಇದ್ರೆ ಡ್ರಾಪಿಂಗ್ಸ್ ಆಗ್ತದೆ, ಕಾಯಿಗಳು ಸರಿಯಾಗಿ ಕಟ್ಟುವುದಿಲ್ಲ. ಹಾಗಾಗಿ ನೀರು ಕೂಡ ಬೇಕಾಗ್ತದೆ. ಮತ್ತೆ ಗೊಬ್ಬರದ ವಿಷಯಕ್ಕೆ ಬಂದ್ರೆ ವರ್ಷಕ್ಕೆ ಒಂದೇ ಸಮನೆ ಒಂದು ಸಲ ಎರಡು ಸಲ ಗೊಬ್ಬರ ಕೊಡುವ ಬದಲು ಪಾಟ್ ಪಾಟ್ ಮಾಡಿ ಗೊಬ್ಬರ ಕೊಟ್ರೆ ಇಳುವರಿಯು ತುಂಬಾ ಚೆನ್ನಾಗಿ ಬರ್ತದೆ, ಬೆಳವಣಿಗೆ ಕೂಡ ತುಂಬಾ ಜಾಸ್ತಿ ಆಗ್ತದೆ. ಎರಡು ವರ್ಷಕ್ಕೊಮ್ಮೆ ಆದ್ರೂ ನಾವು ಕೊಯ್ಲಾದ ನಂತರ ಪ್ರೂನಿಂಗ್ ಮಾಡ್ಬೇಕಾಗ್ತದೆ ತುದಿಯನ್ನೆಲ್ಲ. ಯಾಕಂತ ಹೇಳಿದ್ರೆ ಲೆಕ್ಕಕ್ಕಿಂತ ಹೆಚ್ಚು ಬೆಳವಣಿಗೆ ಆಗ್ತಾ ಇದ್ರೆ ಕಾಯಿ ಕಟ್ಟುವುದು ಕಡಿಮೆ ಆಗ್ತದೆ. rambutan ಕೃಷಿಯ ಬಗ್ಗೆ ನಾನು ಕೊಟ್ಟಂತ ಮಾಹಿತಿ ನಿಮ್ಗೆ ಉಪಯೋಗ ಆಗಿದೆ ಅಂತ ಹೇಳಿ ತಿಳ್ಕೊಳ್ತೇನೆ. ಈ ರೀತಿ ಕೃಷಿಗೆ ಸಂಬಂಧಿತ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಗೆಳೆಯರ ಜೊತೆಗೂ ಹಂಚಿಕೊಳ್ಳಿ. ನಮಸ್ತೆ.